ಮುಖ್ಯವಾಗಿ ಹೇಳ್ಬೇಕು ಅಂತ ಅಂದರೆ, ತಾವೆಲ್ಲ ನೋಡಿದ್ದೀರಾ, ನಾವು ಪ್ರತಿಯೊಂದು ಮಾಸಿಕ ಸಭೆ ಮತ್ತು ಪ್ರತಿಭಟನಾ ಸಭೆ, ಈ ಎರಡೂ ಸಭೆಗಳನ್ನು ವ್ಯವಸ್ಥಿತವಾಗಿ ನಡೀತಾ ಇದೆ. ಈ ಒಂದು ಪ್ರತಿಭಟನಾ ಸಭೆಯ ಕೂಗು ಪಾರ್ಲಿಮೆಂಟ್ಗೂ ಕೂಡ ಗೊತ್ತಿದೆ. ಪಾರ್ಲಿಮೆಂಟ್ ಸದಸ್ಯರು ಕೂಡ ಇದ್ರ ಬಗ್ಗೆ ಹಲವಾರು ಸದಸ್ಯರು, ಶ್ರೀಮತಿ ಸುಪ್ರಿಯಾ ಸೂಲೆ ಆಗಿರ್ಬೋದು ಅಥವಾ ನಮ್ಮ ಪ್ರೇಮಚಂದ್ರನ್, NK Premachandran ಆಗಿರ್ಬೋದು, ಮತ್ತೆ ಇನ್ನೂ ಹಲವಾರು ಸಂಸದರು ಕೂಡ ಈ ಒಂದು ಪಾರ್ಲಿಮೆಂಟ್ ಅಧಿವೇಶನದಲ್ಲಿ ಮಾತನಾಡಿದರೆ, ಬರುವ ಅಧಿವೇಶನದ ಬಗ್ಗೆನೂ ಕೂಡ ನಾವು ಗಮನ ಹರಿಸ್ಬೇಕು ಅಂತಕ್ಕಂಥದ್ದನ್ನ ನಾವು ನಮ್ಮ ಎಲ್ಲ ಪಾರ್ಲಿಮೆಂಟ್ ಸದಸ್ಯರು ಕೂಡ ತಿಳಿಸ್ತೀವಿ. ತಿಳಿಸಿ ಈ ಒಂದು ಕಾರ್ಯಕ್ರಮ ಅತ್ಯಂತ ಯಶಸ್ವಿಯಾಗಿ ಮತ್ತೆ ನಮ್ಮ ಒಂದು ಬೇಡಿಕೆ ಈಡೇರೋವರೆಗೂ ನಮ್ಮ ಹೋರಾಟನ ಮುಂದುವರಿಸ್ತೀವಿ ಅಂತಕ್ಕಂಥ ಮಾತನ್ನ ನಾನು ಈ ಸಭೆಯಲ್ಲಿ ಹೇಳಕ್ಕೆ ಇಷ್ಟಪಡ್ತೇನೆ ಸ್ನೇಹಿತರೆ. ಇನ್ನೊಂದು ಮುಖ್ಯವಾದ ವಿಷಯ ಏನು ಅಂತ ಅಂದ್ರೆ, ಈಗ ಈ ವಾಟ್ಸಾಪ್ನಲ್ಲಿ ಒಂದು ಮೆಸೇಜ್ ಬಂದಿದೆ. ಅದು ಒಬ್ರಿಗೆ ಬಂದ್ಬಿಟ್ರೆ ಎಲ್ಲರಿಗೂ ತಲುಪಿಡುತ್ತೆ. ಯಾವುದೇ ಮೆಸೇಜು ವಾಟ್ಸಾಪ್ ಗ್ರೂಪಲ್ಲಿ ಬಂತು ಅಂತ ಅಂದ್ರೆ ಆ ಮೆಸೇಜು ಎಲ್ಲ 70 ಲಕ್ಷ ಎಂಪ್ಲಾಯ್, 78 ಲಕ್ಷ ನಿವೃತ್ತ ನೌಕರರಿಗೆ ತಲುಪುತ್ತೆ. ವಾಟ್ಸಾಪ್ ಮೆಸೇಜಲ್ಲಿ ಏನು ಬಂದಿದೆ ಅಂತ ಅಂದ್ರೆ, ಜನವರಿ 31, 2025ರೊಳಗೆ ಎಂಪ್ಲಾಯರು ಜಾಯಿಂಟ್ ಆಪ್ಷನ್ನ ಕೊಡಲಿಲ್ಲ ಅಂತ ಅಂದ್ರೆ ನಿಮ್ಮ ಅಪ್ಲಿಕೇಶನ್ ರಿಜೆಕ್ಟ್ ಆಗುತ್ತೆ ಅಂತಕ್ಕಂಥದ್ದು ಎಲ್ಲ ಗ್ರೂಪ್ನಲ್ಲಿ ಬಂದಿದೆ. ಇದು ವಾಸ್ತವಾಂಶ ಇದು. ಈ ಒಂದು ಮೆಸೇಜ್ ಏನಿದೆ ಇದು ಅದು ನಿಜ, ಅದು ಅದರಲ್ಲೇನು ಅನುಮಾನ ಇಲ್ಲ. ಯಾಕಂದ್ರೆ ಯಾರೋ ಒಬ್ಬರಿಗೆ ಬಂದಿದೆ, ಹಲವಾರು ಜನಕ್ಕೂ ಬಂದಿರ್ಬೋದು ಅಥವಾ ನೂರಾರು ಜನಕ್ಕೂ ಬಂದು ಸಾವಿರಾರು ಜನಕ್ಕೂ ಬಂದಿರ್ಬೋದು. ಆದರೆ ಈ ಜಾಯಿಂಟ್ ಆಪ್ಷನ್ ಅಂದ್ರೆ ಏನು? ಜಾಯಿಂಟ್ ಆಪ್ಷನ್ ಅಂದ್ರೆ ನಾವು ಕಳೆದ ವರ್ಷ ಈಗಾಗಲೇ ಎಂಪ್ಲಾಯರ್ ಅಂಡ್ ಎಂಪ್ಲಾಯಿ ಕೊಡ್ತಕ್ಕಂಥದ್ದು ಜಾಯಿಂಟ್ ಆಪ್ಷನ್. ನಾವು ಇಂಥ ಸಂಸ್ಥೆಯಲ್ಲಿ ಕೆಲಸ ಮಾಡಿದ್ದೇವೆ, ನಮ್ಮ ಇಷ್ಟು ವರ್ಷ ಸರ್ವಿಸ್ ಮಾಡಿದ್ದೇವೆ, ನನ್ನ ಇಷ್ಟು ಸಂಬಳ, ನಮ್ಮದು ಏನು PPO number ಅಥವಾ UNA, universal account number, ಈ ಅಕೌಂಟ್ ನಂಬರಲ್ಲಿ ನಾವು ಜಾಯಿಂಟ್ ಆಪ್ಷನ್ನ ಸಬ್ಮಿಟ್ ಮಾಡಿಬಿಟ್ಟಿದ್ದೇವೆ ಈಗಾಗಲೇ. ಈಗ ಹೊಸದಾಗಿ ಜಾಯಿಂಟ್ ಆಪ್ಷನ್ನ ನಾವು ಸಬ್ಮಿಟ್ ಮಾಡಲಿಕ್ಕೆ ಅವಕಾಶ ಇಲ್ಲ, ಯಾಕೆಂದರೆ ಅದು ಡೇಟ್ ಮುಗಿದೋಯ್ತಾಗಲೇ. ಆ ದೃಷ್ಟಿಯಿಂದ ಈಗ ಎಂಪ್ಲಾಯರ್ ಯಾರಿದ್ದಾರೆ, ಯಾರ್ಯಾವ ಸಂಸ್ಥೆಯಲ್ಲಿ ನಾವು ಕೆಲಸ ಮಾಡಿದ್ದೀವಿ ಅವರೆಲ್ಲ ಉದ್ಯೋಗದಾತರು. ಉದ್ಯೋಗದಾತರು ನಾವು ಸಲ್ಲಿಸಿರ್ತಕ್ಕಂಥ ಜಾಯಿಂಟ್ ಆಪ್ಷನ್ಗೆ ಸಂಬಂಧಿಸಿದಂತೆ ಅವ್ರಿಗೂ ಕೂಡ ಮಾಹಿತಿ ಹೋಗಿರುತ್ತೆ. ಯಾಕೆ ಅಂತಂದರೆ PPO office, EPFO ಆಫೀಸಿಂದ ನಿಮ್ಮ ಉದ್ಯೋಗಿ ಈ ಥರದವರು ಕೊಟ್ಟಿದ್ದಾರೆ, ಅವ್ರು ಎಷ್ಟು ಸರ್ವಿಸ್ ಮಾಡಿದ್ದಾರೆ, ಅವರ ಒಂದು ಸಂಬಳ ಎಷ್ಟಿತ್ತು, ಅವರ ಸೇವಾ ವಿವರಗಳು, ಈ ಎಲ್ಲ ಅಂಶಗಳನ್ನು ಕೂಡ ಉದ್ಯೋಗದಾತರು ಸಬ್ಮಿಟ್ ಮಾಡಬೇಕು. ನವೆಂಬರ್ 30ನೇ ತಾರೀಕು CBT meeting ಆಯಿತು ನವದೆಹಲಿನಲ್ಲಿ. ನವದೆಹಲಿನಲ್ಲಿ ಆದಾಗ ಕೆಲವು ಮಹತ್ವ ನಿರ್ಧಾರಗಳನ್ನು ತಗೊಂಡ್ರು. ಏನು ನಿರ್ಧಾರ ತಗೊಂಡ್ರು? ಯಾವುದೇ ನಿವೃತ್ತ ನೌಕರರು ದೇಶದ ಯಾವುದೇ ಮೂಲೆಯಲ್ಲಿದ್ದರೂ ಕೂಡ ತಾವು ಈ ಒಂದು ಅಮೌಂಟನ್ನ, ಪೆನ್ಷನ್ ಅಮೌಂಟನ್ನ ತಗೊಳ್ಳಲಿಕ್ಕೆ ಅವಕಾಶ ಇದೆ. ಅವರು ಇಂಥ ಅಕೌಂಟ್ನಲ್ಲಿ ನಾನು ಅಕೌಂಟ್ ಓಪನ್ ಮಾಡಿದ್ದೀನಿ, ನನಗೆ ಪೆನ್ಷನ್ ಕೊಡಿ ಅಂದರೆ ಕೊಡ್ತಾರೆ. ಮತ್ತು ಇನ್ನೊಂದು ನಿರ್ಧಾರನ ತಗೊಂಡ್ರು. ಅಂದರೆ ಅದು ನಮಗೆ ಅನ್ವಯ ಆಗಲ್ಲ, ಯಾರು ಸರ್ವಿಸಲ್ಲಿದ್ದಾರೆ ಅವ್ರಿಗೆ ಅನ್ವಯ ಆಗುತ್ತೆ. ಯಾರ್ಯಾರು ಕಾಂಟ್ರಿಬ್ಯೂಷನ್ ಕೊಟ್ಟಿದ್ದಾರೆ, ಎಂಪ್ಲಾಯರ್ ಕಾಂಟ್ರಿಬ್ಯೂಷನ್ನು ಅಥವಾ ಎಂಪ್ಲಾಯಿ ಕಾಂಟ್ರಿಬ್ಯೂಷನ್ ಏನಿದೆ ಅದರಲ್ಲಿ ಉದ್ಯೋಗದಾತರ ಕಡೆಯಿಂದ ಯಾವುದೇ ಬ್ಯಾಂಕ್ನಲ್ಲಿ ಅವರು 50,000ದಿಂದ 1 ಲಕ್ಷ, 1.5 ಲಕ್ಷ ಅಮೌಂಟನ್ನು ಅವರ ಮಕ್ಕಳ ಮದುವೆ, ಮನೆ ಕಟ್ಟೋದು ಮತ್ತು ಮಹತ್ ಕಾರ್ಯಗಳಿಗೆ ಉಪಯೋಗಿಸಲಿಕ್ಕೆ ಅವಕಾಶ ಕೊಟ್ಟಿದ್ದು ಅಂತ ಅದು ಅನ್ವಯ ಆಗುತ್ತೆ. ಅದು ನಮಗೆ ಸಂಬಂಧ ಇಲ್ಲ. ಆದರೆ ಇಲ್ಲಿ ನಮಗೆ ಮುಖ್ಯವಾಗಿ ಬೇಕಾಗಿರ್ತಕ್ಕಂಥದ್ದು ಹೈಯರ್ ಪೆನ್ಷನ್. ಹೈಯರ್ ಪೆನ್ಷನ್ಗೆ ಸಂಬಂಧಪಟ್ಟಂತೆ ತಮಗೆಲ್ಲ ಗೊತ್ತಿದೆ, ನಾವು KSRTC MDನ ಕಳೆದ ತಿಂಗಳು ಭೇಟಿ ಮಾಡಿ, ಸ್ವಾಮಿ ನಮಗೆ ಡೀಟೇಲ್ಸ್ ಬಂದಿಲ್ಲ ಅಂತ ಹೇಳಿ ಮೆಸೇಜ್ ಬರ್ತಾ ಇದೆ, PF ಕಮಿಷನರಿಗೆ ನಾವು ಎಷ್ಟು ಸರ್ವಿಸ್ ಮಾಡಿದ್ದೀವಿ, ನಮ್ಮ ಕಾಂಟ್ರಿಬ್ಯೂಷನ್ ಏನು, ನಮ್ಮ ಎಲ್ಲ ಇದನ್ನ ವ್ಯವಸ್ಥೆನ ಮಾಡಿಕೊಡ್ಬೇಕು ಅಂತ ಮನವಿ ಪತ್ರನ ಕೊಟ್ಟಿದ್ವಿ. ಆ ಮನವಿ ಪತ್ರದ ಕಾಪಿನೂ ಕೂಡ ನಿಮಗೆ ಕಳಿಸಿದ್ದೇವೆ. ಅದೆಲ್ಲ ತಾವು ಓದಿರ್ತೀರ. ಯಾಕೆ ಅಂತಂದ್ರೆ ಆವಾಗ MD ನಮ್ಮ ಎಲ್ಲ ಒಂದು ನಮ್ಮ ಕಮಿಟಿ ಮೆಂಬರ್ಸ್ ಎಲ್ಲ ಹೋಗಿ ಅವ್ರನ್ನ ಮನವಿ ಮಾಡಿಕೊಂಡಾಗ ಹೇಳಿದರು, ನೀವು ಯಾವುದೇ ಹಣಕಾಸಿನ ಬಗ್ಗೆ ನೀವು ಯೋಚನೆ ಮಾಡ್ತಕ್ಕಂಥ ಅಗತ್ಯ ಇಲ್ಲ, ಹಣ ನಮ್ಮ ಹತ್ರ ಇದೆ, ಡಿಮ್ಯಾಂಡ್ ನೋಟಿಸ್ ಬಂದ ಕೂಡಲೇ ನಾವು ದುಡ್ಡು ತುಂಬ್ತೀವಿ. ಆದರೆ ಡಿಮ್ಯಾಂಡ್ ನೋಟಿಸು ಯಾರಿಗೆ ಬರುತ್ತೆ? ನಮಗೆ ಬರುತ್ತೆ, ಎಂಪ್ಲಾಯ್ ಉದ್ಯೋಗದಾತರು ಇಬ್ಬರಿಗೂ ಬರುತ್ತೆ. ಯಾಕೆ ಅಂತ ಅಂದರೆ ಡಿಮ್ಯಾಂಡ್ ನೋಟಿಸು ಉದ್ಯೋಗದಾತರಿಗೆ ಕೊಟ್ಟರು ಕೂಡ ದುಡ್ಡನ್ನು ನಾವು ತಗೊಂಡಿದ್ದೀವಿ, ದುಡ್ಡನ್ನು ನಾವೇ ಕಟ್ಟಬೇಕು, ದುಡ್ಡನ್ನು ಅವ್ರು ಕಟ್ಟಲ್ಲ. ಯಾಕೆ ಅಂತ ಅಂದರೆ ಎಲ್ಲ ನಮ್ಮ ದುಡ್ಡು ಯಾವುದು KSRTC ಇಲ್ಲ, ಒಂದು ರೂಪಾಯಿನೂ ಅವ್ರ ಹತ್ರ ಇಲ್ಲ. ಅವರು ಕೇವಲ ಪರ್ಟಿಕ್ಯುಲರ್ಸ್ ಮಾತ್ರ ಕೊಡಬೇಕು.